India believes in merit and not dynasty. And today of all the days, people like you need to remember what was told to the British: quit India, corruption quit India, dynasty quit India. Merit now finds place in India.
ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Hello Hindu, ನಾನು ಸೈಯದ್ ಹಿದಾಯತ್. 2000 ದಶಕದ ಮಧ್ಯಭಾಗದಲ್ಲಿ ಸ್ಟಾರ್ ಪ್ಲಸ್ನಲ್ಲಿ ಏಕ್ತಾ ಕಪೂರ್ ನಿರ್ಮಾಣದ ಕ್ಯೂಂಕಿ ಸಾಸ್ ಭಿ ಕಭಿ ಬಹುಥಿಯಲ್ಲಿ ತುಳಸಿ ವಿರಾನಿಯ ಪ್ರಮುಖ ಪಾತ್ರದಲ್ಲಿ ಟಿವಿ ಕಲಾವಿದೆಯಾಗಿ ಸ್ಮೃತಿ ಇರಾನಿ ಜನಪ್ರಿಯತೆ ಗಳಿಸಿದರು. ಅದೇ ರೀತಿ 2019ರಿಂದ 2024ರವರೆಗೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಸಚಿವರಾಗಿದ್ದರು ಮತ್ತು 2022ರಿಂದ 2024ರವರೆಗೆ ಅಲ್ಪಸಂಖ್ಯಾತ ವ್ಯವಹಾರಗಳ ಸಚಿವರಾಗಿದ್ದರು. ಈಗ ಟಿವಿ ಸೀರಿಯಲ್ನಲ್ಲಿ ಹೇಗೆ ಸ್ಮೃತಿ ಇರಾನಿ ಇಲ್ಲದೆ ಜನರಿಗೆ ಖಾಲಿ ಖಾಲಿ ಅನ್ನಿಸ್ತಾ ಇದೆಯೋ ಅದೇ ರೀತಿ ಸಂಸತ್ನಲ್ಲೂ ಕೂಡ ಸ್ಮೃತಿ ಇರಾನಿ ಇಲ್ಲದೆ ಇರೋದು ಏನೋ ಒಂದು ಕಳೆದುಕೊಂಡ ಭಾವ ಇದೆ. ಸಂಸತ್ನಲ್ಲಿ ಈ ಹಿಂದೆ ಸ್ಮೃತಿ ಇರಾನಿ ನಿಂತ್ರೆ ದಶಕಗಳ ದೇಶ ಆಳ್ವಿಕೆ ಮಾಡಿದ ಕಾಂಗ್ರೆಸ್ ಸಹ ಸೈಲೆಂಟ್ ಆಗಿ ಬಿಡ್ತಾ ಇತ್ತು. ಇರಾನಿ ಆವೇಶದ ಭಾಷಣ ಅಂತಂದ್ರೆ ಆದಿವಾಸಿಗಳಿಗೆ ಗಾಂಧಿ ಫ್ಯಾಮಿಲಿ ಏನ್ ಮಾಡ್ತು? ಇನ್ನು ಮಹಾರಾಷ್ಟ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಅದಾನಿಗೆ ಏಕೆ ಬೋರ್ಡ್ ಕಾಮಗಾರಿ ನೀಡಿದ್ರು? ಬಂಗಾಳದಲ್ಲಿ ಹಳದಿ ಬೋರ್ಡ್ ಕಾಮಗಾರಿ ಕೊಟ್ಟಿದ್ರಿ ಯಾಕೆ? ಹೀಗಂತ ದಾಖಲೆ ಸಮೇತ ಸಂಸತ್ನಲ್ಲಿ ಎದುರಾಳಿ ಬೆವರಿಳಿಸ್ತಾ ಇದ್ದದ್ದು ಸ್ಮೃತಿ ಇರಾನಿ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅದಾನಿ ಫ್ಯಾಮಿಲಿಗಾಗಿ ದೇಶದ ಸೊತ್ತು ಖಾಲಿ ಮಾಡ್ತಾ ಇದ್ದಾರೆ ಅಂತ ಟೀಕೆ ಮಾಡ್ತಾ ಇದ್ದದ್ದು ರಾಹುಲ್ ಗಾಂಧಿ. ಇದನ್ನ ಮೊದಲು ನೀವೇನ್ ಮಾಡಿದ್ರಿ ಅಂತ ದಾಖಲೆ ಸಹಿತ ಬಿಚ್ಚಿಡ್ತಾ ಇದ್ದದ್ದು ಸ್ಮೃತಿ ಇರಾನಿ. ಕಾಂಗ್ರೆಸ್ಗೆ ನಡುಕ ಹುಟ್ಟಿಸುವ ಸ್ಟಾರ್ ಈಗ ಸಂಸತ್ನಲ್ಲಿ ಇಲ್ಲ. ಸ್ಮೃತಿ ಇರಾನಿ ಅಮೇಥಿಯಿಂದ ಸೋಲನ್ನ ಕಂಡಿದ್ರು. 2019ರಲ್ಲಿ ಕಾಂಗ್ರೆಸ್ ಭದ್ರಕೋಟೆ ಅಮೇಥಿಯಲ್ಲಿ ಕಾಂಗ್ರೆಸ್ ಯುವರಾಜ ರಾಹುಲ್ ಗಾಂಧಿ ಸ್ಪರ್ಧಿಸಿದ್ರು. ಫಲಿತಾಂಶ ಲೆಕ್ಕಾಚಾರವನ್ನ ಇದೇ ಸ್ಮೃತಿ ಇರಾನಿ ಬದಲಾಯಿಸಿ ಗಾಂಧಿನ ಮನೆಗೆ ಕಳಿಸಿ ಸ್ಮೃತಿ ಇರಾನಿ ಸಂಸತ್ ಕಡೆ ಹೊರಟಿದ್ರು. ಆದರೆ ಸದ್ಯ ಸಾಮಾನ್ಯ ಕಾಂಗ್ರೆಸ್ ಕಾರ್ಯಕರ್ತನ ಎದುರು 2024ರ ಚುನಾವಣೆಯಲ್ಲಿ ಸ್ಮೃತಿ ಇರಾನಿ ಅವರನ್ನ ಸೋಲಿಸಲಾಗಿದೆ. ಪರಿಣಾಮ ಸಂಸತ್ನಲ್ಲಿ ಕಾಂಗ್ರೆಸ್ ಬಾಯಿ ಮುಚ್ಚಿಸೋರ ಸಂಖ್ಯೆ ಕಡಿಮೆ ಆಗಿದೆ. ಚುನಾವಣೆ ಸೋತ ಈ ದಿಟ್ಟ ನಾಯಕಿ ಟೀಕೆ ಮಾಡಲಾಯಿತು. ಯಾವಾಗ ದೆಹಲಿ ನಿವಾಸ ಖಾಲಿ ಮಾಡ್ತೀರಾ, ಮುಂದೆ ಎಲ್ಲಿ ಹೋಗ್ತೀರಾ, ನಿಮಗೆ ಮನೆ ಇಲ್ಲ ಅಂದಿದ್ರು. ಆಗ ಇರಾನಿ ದಿಟ್ಟ ಉತ್ತರ ಕೊಟ್ರು. ನಾ ವಾಪಸ್ ಅಮೇಥಿಗೆ ಹೋಗ್ತೀನಿ, ಅಲ್ಲೇ ಮನೆ ಮಾಡ್ತೀನಿ, ಜನರ ಸೇವೆ ಮಾಡ್ತೀನಿ. ಇನ್ನು ಸೋತ ಮೇಲೆ ಹೇಗಿದೆ ಅಂದಿದ್ರಿ, ಜೋಶ್ ಜಾಸ್ತಿ ಆಗಿದೆ ಅಂತ ಸ್ಮೃತಿ ಇರಾನಿ ಟಾಂಟ್ ಕೊಟ್ಟಿದ್ರು. ಈ ಹೆಣ್ಣು ಮಗಳ ದಿಟ್ಟತನ ನೀವೇ ಲೆಕ್ಕ ಹಾಕಿಕೊಳ್ಳಿ. ಇಷ್ಟೊಂದು ದಿಟ್ಟ ಮಹಿಳೆಯ ಹಿನ್ನೆಲೆ ಈ ಗಟ್ಟಿ ನಿರ್ಧಾರಕ್ಕೆ ಕಾರಣ. ರಾಷ್ಟ್ರೀಯ ಸ್ವಯಂ ಸೇವಾ ಸಂಘಕ್ಕೆ ಬಾಲ್ಯದಲ್ಲೇ ಸದಸ್ಯ ಆಗಿದ್ರು. ಸ್ಮೃತಿ ಇರಾನಿ ಅವರ ಅಜ್ಜ ಕೂಡ ವರ್ಮಾ RSSನ ಸ್ವಯಂ ಸೇವಕರು. ಅಟಲ್ ಭಾಗದಿಂದ 2003ರಲ್ಲಿ ಬಿಜೆಪಿಗೆ ಸ್ಮೃತಿ ಇರಾನಿ ಸೇರ್ಪಡೆಯಾಗಿದ್ರು. 2004ರಲ್ಲಿ ಬಿಜೆಪಿ ಉಪಾಧ್ಯಕ್ಷ ಹುದ್ದೆ ನೀಡಿ ಗೌರವಿಸಲಾಯಿತು. 2005ರಲ್ಲಿ ಚಾಂದಿನಿ ಚೌಕ್ನಲ್ಲಿ ಚುನಾವಣೆ ಎದುರಿಸಿದ್ರು. ಅದಾದ ನಂತರ 2010ರಲ್ಲಿ ಸ್ಮೃತಿ ಇರಾನಿಯನ್ನ ಬಿಜೆಪಿ ರಾಷ್ಟ್ರೀಯ ಸಚಿವರಾಗಿ ಆಯ್ಕೆ ಮಾಡಿತು. 2010ರಲ್ಲಿ ಮಹಿಳಾ ಮೋರ್ಚಾ ನಾಯಕತ್ವ ವಹಿಸಿಕೊಂಡ್ರು. 2011ರಿಂದ 2019ರವರೆಗೂ ಕೂಡ ರಾಜ್ಯಸಭಾ ಸದಸ್ಯರಾಗಿದ್ರು. 2019ರಲ್ಲಿ ಅಮೇಥಿಯಲ್ಲಿ ಚುನಾವಣೆ ಸ್ಪರ್ಧಿಸಿ ಗೆಲುವನ್ನ ಕೂಡ ಸಾಧಿಸಿಕೊಂಡ್ರು. ಅದಾದ ನಂತರ ಕೇಂದ್ರ ಮಂತ್ರಿಯಾಗಿ ಅಧಿಕಾರವನ್ನ ಕೂಡ ಸ್ವೀಕರಿಸಿದರು. ಹೀಗೆ ಆರಂಭದಿಂದ ಬಿಜೆಪಿ ಫೈರ್ ಬ್ರ್ಯಾಂಡ್ ಆದ ಸ್ಮೃತಿ ಇರಾನಿ ಗೆಲುವು ಸೋಲುಗಳಲ್ಲಿ ಒಂದೇ ಬಗೆ ಹೋರಾಟ ಮುಂದುವರಿಸಿದ್ದಾರೆ. ರಾಷ್ಟ್ರಪತಿ ದ್ರೌಪದಿ ಮುರ್ಮು ಪರವಾಗಿ ಇದೇ ಸ್ಮೃತಿ ಇರಾನಿ ಧ್ವನಿ ಎತ್ತಿದ್ರು. ಕ್ಷಮೆ ಕೇಳಿ ದೇಶದ ಜನರನ್ನ, ಕ್ಷಮೆ ಕೇಳಿ ಆದಿವಾಸಿಗಳದ್ದು ಅಂತ ಹೇಳಿ ಸ್ಮೃತಿ ಇರಾನಿ ಸೋನಿಯಾ ಗಾಂಧಿ ವಿರುದ್ಧ ಧ್ವನಿ ಎತ್ತಿದ್ರು. ಇಂತಹ ಕಾಂಗ್ರೆಸ್ ವಿರುದ್ಧ ಧ್ವನಿ ಎತ್ತೋರು ಈಗ ಕೊರತೆ ಕಾಣ್ತಾ ಇದೆ. ತಿಳಿದಿರಲಿ, ಸಂಸತ್ನಲ್ಲಿ ಅಲ್ಲ, ಆದರೆ ಬಿಜೆಪಿಲಿ ಸ್ಮೃತಿ ಇದ್ದು ಹೋರಾಟ ಮುಂದುವರಿಸಿದ್ದಾರೆ. ಸೊ ಮರೆಯದಿರಿ, ಕಾಂಗ್ರೆಸ್ ಎಚ್ಚರ ಕಟ್ಟೆಚ್ಚರ. ಸ್ಮೃತಿ ಇರಾನಿ ಅವರನ್ನ ಮತ್ತೆ ಸಂಸತ್ತಿಗೆ ಕರೆತರೋದಕ್ಕೆ ಮೋದಿ ಅವರ ಬಳಿ ಮತ್ತೊಂದು ಆಪ್ಷನ್ ಇದೆ. ಅದು ಏನು ಅಂತಂದ್ರೆ ರಾಜ್ಯಸಭೆಯ ಸದಸ್ಯರಾಗಿ ಸ್ಮೃತಿ ಇರಾನಿ ಅವರನ್ನ ಆಯ್ಕೆ ಮಾಡೋದು. ಆ ಕುರಿತು ಈಗಾಗಲೇ ಚರ್ಚೆಗಳು ಕೂಡ ನಡೀತಾ ಇದೆ. ಮುಂದಿನ ದಿನಗಳಲ್ಲಿ ರಾಜ್ಯಸಭೆಗೆ ಸ್ಮೃತಿ ಇರಾನಿ ಅವರು ಎಂಟ್ರಿ ಕೊಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಒಂದು ವೇಳೆ ಸ್ಮೃತಿ ಇರಾನಿ ಅವರು ರಾಜ್ಯಸಭೆಗೆ ಎಂಟ್ರಿ ಕೊಟ್ಟಿದ್ದೇ ಆದರೆ ಸೋನಿಯಾ ಗಾಂಧಿ ಅವರ ವಿರುದ್ಧ ಮತ್ತು ಕಾಂಗ್ರೆಸ್ನ ವಿರುದ್ಧ ಅದೇ ಧಾಟಿಯಲ್ಲಿ ಮತ್ತೆ ತಮ್ಮ ಆರ್ಭಟವನ್ನು ಶುರು ಮಾಡಲಿದ್ದಾರೆ. ಹೀಗಾಗಿ ಕಾಂಗ್ರೆಸ್ನವರಿಗೆ ಈಗ ನಡುಕ ಆರಂಭವಾಗಿದೆ. ಅದೇನೇ ಇದ್ರೂ ಕೂಡ ಸ್ಮೃತಿ ಇರಾನಿ ಅವರ ಸ್ಟೈಲ್ ಸೋತರೂ ಒಂದೇ, ಗೆದ್ದರೂ ಒಂದೇ, ಸ್ಮೃತಿ ಸ್ಮೃತಿನೇ ಅನ್ನೋದನ್ನ ತೋರಿಸಿಕೊಟ್ಟಿರುವುದಂತೂ ಸತ್ಯ. ನಮಸ್ಕಾರ.
ಕೂತಲ್ಲೇ ಕಾಸು ಮಾಡಬೇಕಾ? ಸ್ಟಾಕ್ ಮಾರ್ಕೆಟ್ ಟ್ರೇಡಿಂಗ್ ಮಾಡ್ತೀರಾ? ನಿಮಗೆ ಪ್ರಾಫಿಟ್ ಪಕ್ಕಾ ಫಿಕ್ಸ್. ಸ್ಟಾಕ್ ಫ್ಯಾಕ್ಟ್ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ. Basic to advance stock expert ನೀವಾಗ್ತೀರಿ. 3 months ಕಂಪನಿಗಳ ರಿಸಲ್ಟ್, ಕ್ರೆಡಿಟ್, ಇನ್ಕಮ್ ಎಲ್ಲವೂ ನಿಮ್ಮ ಅಂಗೈಯಲ್ಲಿ. ಟೆಕ್ನಿಕಲ್ ಮಾಹಿತಿ, ಕ್ಯಾಂಡಲ್ ಸ್ಟಿಕ್, ಇಂಡಿಕೇಟರ್ಸ್ ಮಾಹಿತಿನೂ ನಿಮಗಿರುತ್ತೆ. Fundamental plus technical pin to pin details ನಿಮಗೆ ಸಿಗುತ್ತೆ. ಮಾರ್ಕೆಟ್ ಅನಾಲಿಸಿಸ್ ಕಲಿತೀರಾ? ಷೇರು ಮಾರುಕಟ್ಟೆ ಅಡ್ವಾನ್ಸ್ ಡೀಟೇಲ್ ನಿಮಗೆ ಸಿಗುತ್ತೆ. ಮಾರ್ಕೆಟ್ ಹಣ ಮಾಡೋ ಟ್ರೆಂಡ್ ಕ್ಷಣ ಕ್ಷಣಕ್ಕೂ ಅಪ್ಡೇಟ್ ಆಗುತ್ತೆ. ಷೇರು ಪರ್ಚೇಸ್, ಫ್ಯೂಚರ್ ಆಪ್ಷನ್ಸ್ ಹೂಡಿಕೆಗೆ ಬೆಸ್ಟ್ ಮೆಂಟರ್ ಈ ಸ್ಟಾಕ್ ಫ್ಯಾಕ್ಟ್ ಆ್ಯಪ್. ಇನ್ಯಾಕೆ ತಡ? ಬೇಗ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ. ಮಾರ್ಕೆಟಿಂಗ್ ಕಿಂಗ್ ಆಗಿ ದುಡ್ಡು ಮಾಡಿ. ನಿಮಗೆ ಬಿಟ್ಟಿ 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 advice, full free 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 advice.